ಮಕ್ಕಳೆಲ್ಲರಿಗೂ ಶುಭ ಮುಂಜಾನೆ. ನಾನು ನಿಮಗೆ ಹಿಂದಿನ ತರಗತಿಯಲ್ಲಿ ಕನ್ನಡ ಮೌಲ್ವಿ ಪಾಠದ ಸಾರಾಂಶವನ್ನು ಅರ್ಥೈಸಲು ಪ್ರಯತ್ನಿಸಿದ್ದೆ. ಅರ್ಥವಾಗಿದೆಯೇ ಮಕ್ಕಳೇ? ಸರಿ, ಹಾಗಾದರೆ ನಾವೀಗ ಕಯ್ಯಾರ ಕಿಞ್ಞಣ್ಣ ರೈ ರವರು ಬರೆದಿರುವ ಹೊಸ ಹಾಡು ಕವನದ ಬಗ್ಗೆ ತಿಳಿಯೋಣ. ಮಕ್ಕಳೇ, ಕೆಲವೊಮ್ಮೆ ನಮ್ಮ ಮನಸ್ಸಿಗೆ ನೋವು ಉಂಟಾದಾಗ ಸಮಾಧಾನಪಡಿಸಲು ಗೆಳೆಯರ, ಹಿತೈಷಿಗಳ ಮಾತುಗಳಷ್ಟೇ ಅಲ್ಲ, ಹಾಡು ಸಹ ಮಹತ್ವದ ಪಾತ್ರ ವಹಿಸುತ್ತದೆ. ಇಷ್ಟೇ ಅಲ್ಲ, ಸಂತೋಷ ವ್ಯಕ್ತಪಡಿಸಲೂ ಸಹ ಹಾಡನ್ನು ಹಾಡುತ್ತೇವೆ. ಹೀಗೆ ಹಾಡು ನಮ್ಮ ಜೀವನದ ಸ್ಫೂರ್ತಿಯಾಗಿದೆ. ಇದಕ್ಕೆ ಯಾವುದೇ ಸೀಮಿತತೆ ಇಲ್ಲ. ಅಲ್ಲದೆ ಇದು ಜಾತಿ, ಕುಲ, ಧರ್ಮ, ಲೋಕ, ಯುಗ ಇವನ್ನೆಲ್ಲ ಮೀರಿ ನಿಲ್ಲುವಂಥದ್ದು. ಯುದ್ಧ, ಕ್ರಾಂತಿಯ ಸಂದರ್ಭದಲ್ಲಿ ಹೋರಾಟಕ್ಕೂ ಸಹ ಸ್ಫೂರ್ತಿಯಾಗಿ ನಿಂತ ಎಷ್ಟೋ ಉದಾಹರಣೆಗಳನ್ನು ಇತಿಹಾಸದಲ್ಲಿ ನಾವು ಕಾಣುತ್ತೇವೆ. ಬದುಕನ್ನು ನಿತ್ಯ ನೂತನವನ್ನಾಗಿಸುವ, ಹೊಸ ಚೈತನ್ಯ ಮೂಡಿಸುವ, ಶಕ್ತಿ ತುಂಬುವ, ಜಗತ್ತನ್ನೇ ಬೆಳಗಿಸುವ, ಬದುಕಿನ ಗತಿಯನ್ನೇ ಬದಲಿಸುವ ಶಕ್ತಿ ಹಾಡಿಗೆ ಇದೆ. ಇಂತಹ ಹೊಸ ಹಾಡು ಕವನವನ್ನು ಕವಿ ಕಯ್ಯಾರ ಕಿಞ್ಞಣ್ಣ ರೈರವರು ಅದ್ಭುತವಾಗಿ ಬರೆದಿದ್ದಾರೆ. ಬನ್ನಿ, ಇವರ ಕಿರು ಪರಿಚಯವನ್ನೀಗ ತಿಳಿಯೋಣ. ಇವರು ಕಾಸರಗೋಡು ಜಿಲ್ಲೆಯ ಕಯ್ಯಾರ ಗ್ರಾಮದವರು. ಶಿಕ್ಷಕ, ಸಾಹಿತಿ, ಪತ್ರಿಕೋದ್ಯಮಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಹಲವಾರು ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದಾರೆ. ಶ್ರೀಮುಖ, ಐಕ್ಯಗಾನ, ಪುನರ್ನವ ಚೇತನ ಮತ್ತು ಕೊರಗ, ಗಂಧವತಿ ಇವರ ಕವನ ಸಂಕಲನಗಳಾಗಿವೆ. ವೀರಾಗಿಣಿ ನಾಟಕವನ್ನೂ ರಚಿಸಿದ್ದಾರೆ. ಅನ್ನದೇವರು ಮತ್ತು ಇತರ ಕತೆಗಳು ಇವರ ಸಣ್ಣ ಕಥಾ ಸಂಕಲನ. ರತ್ನಾಕರ, ಪರಶುರಾಮ, ಎ ಬಿ ಶೆಟ್ಟಿ ಜೀವನ ಚರಿತ್ರೆ, ದುಡಿತವೇ ನನ್ನ ದೇವರು ಆತ್ಮಕಥೆಯಾಗಿದೆ. ಇವರಿಗೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಎರಡು ಸಾವಿರದ ಐದರಲ್ಲಿ ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ ಹಾಗೂ ಎರಡು ಸಾವಿರದ ಆರರಲ್ಲಿ ನಾಡೋಜ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿ ಗೌರವಗಳು ಲಭಿಸಿವೆ. ಪ್ರಸ್ತುತ ಪದ್ಯವನ್ನು ಇವರು ಸಂಪಾದಿಸಿರುವ ಶತಮಾನದ ಗಾನ ಎಂಬ ಕವನ ಸಂಕಲನದಿಂದ ಆಯ್ದು ಸಂಪಾದಿಸಿ ನಿಗದಿಪಡಿಸಲಾಗಿದೆ.
ಆತ್ಮೀಯ ಮಕ್ಕಳೇ, ನಾವೀಗ ಕವನದ ಸಾರಾಂಶವನ್ನು ತಿಳಿಯೋಣ. ಕವಿಯು ಹೊಸ ಭಾವನೆ, ಹೊಸ ಜೀವ ಹಾಗೂ ಹೊಸ ಶಕ್ತಿಯನ್ನು ತುಂಬಿಸುವ ಹಾಡನ್ನು ನಾವು ಹಾಡಬೇಕು. ರಭಸವಾದ ಗಂಭೀರ ಭಾವನೆಯು ತರಂಗಗಳಾಗಿ ಹರಡಿ ವೀರಧ್ವನಿಯು ಏರಬೇಕು ಎಂದಿದ್ದಾರೆ. ನಮ್ಮಲ್ಲಿರುವ ಜಾತಿ, ಕುಲ, ಮತ, ಧರ್ಮ ಎಂಬ ಸಂಕೋಲೆಯನ್ನು ಕಿತ್ತೆಸೆದು ಹೃದಯಪೂರ್ವಕವಾಗಿ ಸಂತೋಷದಿಂದ ಹಾಡಬೇಕು. ಈ ಹಾಡು ಯುಗಯುಗಗಳನ್ನು ದಾಟಿ ಲೋಕಗಳನ್ನು ಮೀರಿ ಗುಡುಗಬೇಕು. ಅತಿ ಉನ್ನತವಾದ ಶ್ರೇಷ್ಠ ಹಿಮಾದ್ರಿ ಶಿಖರವನ್ನು ಏರಿ ಹಾಡಲ್ಲಿ ಹಾಡಬೇಕು. ಹಾಡು ಎಂಬ ಗುಂಡುಗಳು ಹತ್ತು ದಿಕ್ಕುಗಳಲ್ಲೂ ಹಾರಿ ಭಯದ ಬೆನ್ನಟ್ಟಿ ಅದರಿಂದ ನಮ್ಮನ್ನು ಬಿಡಿಸಬೇಕು. ಗಂಡೆದೆಯ ಗರ್ಜನೆಗೆ ನಮ್ಮ ದೇಶದ ಕೋಟ್ಯಾಂತರ ಜನರು ದನಿಗೂಡಿಸಬೇಕು. ಆ ಒಕ್ಕೊರಲಿನ ಏಕತಾಭಾವದ ಪ್ರತಿಧ್ವನಿಯು ಭೂಮಿ ಆಕಾಶವನ್ನು ಆವರಿಸಬೇಕು. ಜಡತ್ವದಿಂದ ಕೂಡಿರುವ ಜನರು ಎಚ್ಚೆತ್ತು ಅಂಧಕಾರದ ಕತ್ತಲೆಯಿಂದ ಆವರಿಸಲ್ಪಟ್ಟಿರುವ ಬಾನುಭುವಿಯನ್ನು ಬೆಳಗಬೇಕು. ಪ್ರತಿಯೊಬ್ಬರ ನಡೆ ನುಡಿಯಲ್ಲಿ ಕ್ರಾಂತಿಯ ಕಿಡಿ ಕೆರಳಬೇಕು. ಜಯವನ್ನು ಪಡೆದ ಮಾತೆಯೇ, ನೀನು ಹೆದರದೆ ಧೈರ್ಯದಿಂದ ತಲೆ ಎತ್ತಿ ನೋಡು. ಹಿಂದಿನ ಪಾಡು ಹಿಂದೆಯೇ ಮುಗಿಯಿತು. ಇದೇ ಮೊದಲು, ಇದಕ್ಕಿಂತ ಮುಂಚೆ ಇಂತಹ ಹಾಡು ಇರಲಿಲ್ಲ. ಆದ್ದರಿಂದ ಇಂದು ಇದೇ ಹೊಸ ಹಾಡು ಎಂದು ಹೇಳುತ್ತಾ ಹೊಸ ಹುರುಪನ್ನು ತುಂಬುವ ಹಾಡು ಇದಾಗಿದೆ. ಇಂತಹ ಸ್ಫೂರ್ತಿಯ ಚಿಲುಮೆಯಾಗುವ ಹಾಡನ್ನು ಹಾಡಬೇಕು. ಅದು ನಿತ್ಯ ನೂತನವಾಗಿರಬೇಕು ಎಂಬುದೇ ಈ ಪದ್ಯದ ಸಾರವಾಗಿದೆ. ಮಕ್ಕಳೇ, ಸಾರಾಂಶವನ್ನು ಕೇಳಿದ ನಂತರ ನೀವು ಸ್ವಂತಿಕೆಯಿಂದ ಪ್ರಶ್ನೋತ್ತರಗಳನ್ನು ಬರೆಯಲು ಪ್ರಯತ್ನಿಸಬೇಕು. ನಿಮಗೆ ಕಷ್ಟವೆನಿಸುವ ಉತ್ತರಗಳನ್ನು ನಾನು ಕಳುಹಿಸಿದ ನಂತರ ಬರೆಯಿರಿ. ಬರವಣಿಗೆ ಅಂದವಾಗಿರಲಿ. ನೋಟ್ಸ್ ಬರೆದ ನಂತರ ಅದರ ಫೋಟೋವನ್ನು ತೆಗೆದು ನನಗೆ ಕಳುಹಿಸಬೇಕು. ಮುಖ್ಯವಾಗಿ ಈ ಪದ್ಯವನ್ನು ಎಲ್ಲರೂ ರಾಗವಾಗಿ ಹಾಡಲು ಕಲಿಯಬೇಕು. ನಿಮಗೆ ಕಲಿಯಲು ಸಹಾಯವಾಗಲು ರಾಗವಾಗಿ ಹಾಡಿದ ಹಾಡನ್ನು ಕಳುಹಿಸಿರುತ್ತೇನೆ. ಖಚಿತವಾಗಿ ಕಲಿಯಿರಿ. ಧನ್ಯವಾದಗಳು.